Praise the Lord. Greetings to all in the name of our Lord and Savior Jesus Christ. Today's Bible verse, Matthew chapter two, verse ten. When they saw the star, they were overjoyed. ಮತ್ತಾಯನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಹತ್ತನೇ ವಚನ. ಅವರು ನಕ್ಷತ್ರವನ್ನು ಕಂಡು ಅತ್ಯಂತ ಸಂತೋಷಪಟ್ಟರು. ಇಲ್ಲಿ ನಾವು ಮೂಡಣ ದೇಶದ ಜೋಯಿಸರು ಆ ನಕ್ಷತ್ರವನ್ನು ಕಂಡರು ಎಂದು ನೋಡುತ್ತೇವೆ. ಆ ನಕ್ಷತ್ರವನ್ನು ಕಂಡಾಗ ಅವರಿಗೆ ಬಹಳ ಸಂತೋಷವಾಗುತ್ತದೆ. ಮೂಡಣ ದೇಶದ ಜೋಯಿಸರು ಒಂದು ದಿವಸ ಆಕಾಶದಲ್ಲಿ ನಕ್ಷತ್ರವನ್ನು ಕಾಣುತ್ತಾರೆ. ಆ ನಕ್ಷತ್ರವನ್ನು ಕಂಡಾಗ ಅವರಿಗೆ ಅರ್ಥವಾಗುತ್ತದೆ, ಒಬ್ಬ ಅರಸನು ಹುಟ್ಟಿದ್ದಾನೆ ಎಂಬುದಾಗಿ. ಅರಸನು ಹುಟ್ಟಿದ್ದಾನೆ ಎಂದರೆ ಅರಸನ ಮನೆಯಲ್ಲಿಯೇ ಹುಟ್ಟುತ್ತಾನೆ ಎಂಬುದಾಗಿ ಅವರು ಹೆರೋದ ಅರಸನ ಬಳಿಗೆ ಬರುತ್ತಾರೆ. ಆಗ ಹೆರೋದನಿಗೆ ಈ ರೀತಿ ಅವರು ಕೇಳುತ್ತಾರೆ, ಯಹೂದ್ಯರ ಅರಸನಾಗಿ ಹುಟ್ಟಿದವನು ಎಲ್ಲಿದ್ದಾನೆ? ಆತನನ್ನು ಸೂಚಿಸುವ ನಕ್ಷತ್ರವನ್ನು ನಾವು ಮೂಡಣ ದೇಶದಲ್ಲಿ ಕಂಡು ಆತನಿಗೆ ಅಡ್ಡ ಬೀಳುವುದಕ್ಕೆ ಬಂದೆವು ಎಂಬುದಾಗಿ ಹೇಳುತ್ತಾರೆ. ಯಹೂದ್ಯರ ಅರಸನಾಗಿ ಹುಟ್ಟಿರ್ತಕ್ಕಂಥ ಮಗು ಎಲ್ಲಿದೆ ಎಂಬುದಾಗಿ ಅವರು ಹುಡುಕುತ್ತಾ ಬರುತ್ತಾ ಇದ್ದಾರೆ. ಆ ಮಗುವನ್ನು ಸೂಚಿಸುವಂತಹ ನಕ್ಷತ್ರವನ್ನು ಅವರು ಕಾಣುತ್ತಾರೆ. ಆ ನಕ್ಷತ್ರವನ್ನು ಕಂಡ ಕ್ಷಣದಲ್ಲಿಯೇ ಅವರು ಆ ಮಗುವನ್ನು ಹುಡುಕುತ್ತಾ ಬರುತ್ತಾರೆ. ಅರಸನ ಬಳಿ ಆ ಮಗುವಿನ ಬಗ್ಗೆ ವಿಚಾರಿಸಿದಾಗ ಆ ಹೆರೋದನು ಬಹಳ ಕಳವಳ ಪಡುತ್ತಾನೆ. ಆಗ ಅವನು ಎಲ್ಲ ಮಹಾಯಾಜಕರನ್ನು, ಶಾಸ್ತ್ರಿಗಳನ್ನು ಕರೆಸಿ ಕ್ರಿಸ್ತನು ಹುಟ್ಟಬೇಕಾದದ್ದು ಎಲ್ಲಿ ಎಂಬುದಾಗಿ ವಿಚಾರಿಸಿದಾಗ ಅವರು ಯೂದಾಯದ ಬೆತ್ಲೆಹೇಮಿನಲ್ಲಿಯೇ ಎಂಬುದಾಗಿ ಹೇಳುತ್ತಾರೆ. ಆಗ ಆ ಹೆರೋದನು, ಆ ಮಗು ನಮ್ಮ ಮನೆಯಲ್ಲಂತೂ ಹುಟ್ಟಿಲ್ಲ, ಆ ಮಗುವಿನ ಬಗ್ಗೆ ನೀವು ಚೆನ್ನಾಗಿ ತಿಳಿದುಕೊಂಡ ಮೇಲೆ ನನಗೆ ಹೇಳಿರಿ, ನಾನೂ ಕೂಡ ಬಂದು ಆ ಮಗುವಿಗೆ ಅಡ್ಡ ಬೀಳುತ್ತೇನೆ ಎಂಬುದಾಗಿ ಹೇಳ್ತಾನೆ. ಆದರೆ ಆ ಮಗುವಿನ ಬಗ್ಗೆ ಅವನು ಸಂತೋಷ ಪಟ್ಟಿರಲಿಲ್ಲ. ಮೂಡಣ ದೇಶದವರು ಆ ನಕ್ಷತ್ರವನ್ನು ಕಂಡ ಕ್ಷಣದಲ್ಲಿ ನಕ್ಷತ್ರವನ್ನು ಹಿಂಬಾಲಿಸಿ ಬರಬೇಕಾಗಿತ್ತು. ಆದರೆ ಅವರು ಅಡ್ಡದಾರಿ ಹಿಡಿದರು. ತಮ್ಮ ಸ್ವಂತ ಜ್ಞಾನವನ್ನು ಉಪಯೋಗಿಸಿ ಅವರು ಅರಸನ ಮನೆಯಲ್ಲಿಯೇ ಹುಟ್ಟಿರಬಹುದು ಎಂದು ಅರಸನ ಮನೆಗೆ ಹೋಗುತ್ತಾರೆ. ಆದರೆ ಮತ್ತೆ ತಿರುಗಿ ನಕ್ಷತ್ರದ ಕಡೆಗೆ ತಿರುಗುತ್ತಾರೆ. ಆಗ ನಕ್ಷತ್ರ ಆ ಕೂಸು ಇದ್ದ ಸ್ಥಳದ ಬಳಿಗೆ ಅವರನ್ನು ನಡೆಸಿಕೊಂಡು ನಡೆಸಿಕೊಂಡು ಹೋಗುತ್ತದೆ. ಆ ಮಗು ಇದ್ದ ಆ ಗೋದಲಿಯ ಮೇಲೆ ಆ ನಕ್ಷತ್ರ ಬಂದು ನಿಂತಾಗ ಅವರಿಗೆ ಬಹಳ ಸಂತೋಷವಾಗುತ್ತದೆ. ಅದುವೇ ಇಂದಿನ ದೇವರ ವಾಕ್ಯ. ದೇವರು ಇವತ್ತು ನಮಗೆ ತಿಳಿಸುತ್ತಾ ಇರುವುದು, ಆ ನಕ್ಷತ್ರವನ್ನು ಕಂಡು ಅವರು ಅತ್ಯಂತ ಸಂತೋಷಪಟ್ಟರು ಎಂಬುದಾಗಿ. ನಾವು ಕೂಡ ಯೇಸು ಕ್ರಿಸ್ತನನ್ನು ನಾವು ನಮ್ಮ ಜೀವಿತದಲ್ಲಿ ಕಂಡುಕೊಳ್ಳಬೇಕು. ಯೇಸುವನ್ನು ನಾವು ಕಂಡುಕೊಂಡಾಗ ಆತುರದಿಂದ ಅಡ್ಡದಾರಿ ಹಿಡಿದು ನಮ್ಮ ಇಷ್ಟದ ಪ್ರಕಾರ ನಾವು ಜೀವಿಸುವುದು ಬೇಡ. ಪವಿತ್ರಾತ್ಮನ ಪ್ರೇರೇಪಣೆ ಮೇರೆಗೆ ನಾವು ಕರ್ತನನ್ನು ಹುಡುಕುವಂಥವರಾಗಿರೋಣ. ಮೂಡಣ ದೇಶದ ಜೋಯಿಸರು ಆ ನಕ್ಷತ್ರವನ್ನು ಹಿಂಬಾಲಿಸಿ ಹೋದಾಗ ನನ್ನ ನಿನ್ನ ಜೀವಿತವು ಕೂಡ ಒಂದು ನಕ್ಷತ್ರದೋಪಾದಿಯಲ್ಲಿ ಇರಬೇಕು. ಕ್ರಿಸ್ಮಸ್ ಎಂದರೆ ನಾವು ಕ್ಯಾರಲ್ಸ್ ಹಾಡುವುದು, ಕ್ರಿಸ್ಮಸ್ ಮರ ಇಡುವುದು, ಉಡುಗೊರೆಗಳನ್ನು ಇತರರಿಗೆ ಕೊಡುವುದು, ನಾವು ಹೊಂದಿಕೊಳ್ಳುವುದು, ಹೊಸ ಬಟ್ಟೆಗಳನ್ನು ಖರೀದಿಸುವುದು, ಇದುವೇ ಕ್ರಿಸ್ಮಸ್ ಎಂಬುದಾಗಿ ಅಲ್ಲ. ಆದರೆ ಕ್ರಿಸ್ಮಸ್ ಎಂದರೆ ಇನ್ನೊಂದು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ವಿಷಯವೆಂದರೆ ಅದು ಯೇಸು ಕ್ರಿಸ್ತನು ಭೂಲೋಕದಲ್ಲಿ ಜನಿಸಿದ್ದು ಪ್ರಿಯರೇ. ಅದು ನಮಗೆ ಜ್ಞಾಪಿಸುವಂಥದ್ದಾಗಿದೆ. ಇಂಥ ಒಂದು ಕ್ರಿಸ್ಮಸ್ ದಿನದಲ್ಲಿ ನಾವು ನಮ್ಮ ಜೀವಿತವನ್ನು ಪವಿತ್ರವಾಗಿಟ್ಟುಕೊಂಡು ಪವಿತ್ರತೆಯ ಜೀವನವನ್ನು ನಾವು ಜೀವಿಸುವುದಾದರೆ ಕರ್ತನು ನಮ್ಮನ್ನು ಆಶೀರ್ವದಿಸುತ್ತಾನೆ. ನಾವು ಪವಿತ್ರವಾದ ಜೀವನವನ್ನು ಜೀವಿಸುತ್ತಿರುವಾಗ ಇತರರು ನಮ್ಮಲ್ಲಿ ಆ ನಕ್ಷತ್ರವನ್ನು ಕಂಡು ನಮ್ಮ ಮೂಲಕವಾಗಿ ಕರ್ತನ ಕಡೆಗೆ ತಿರುಗಲಿಕ್ಕೆ ಸಾಧ್ಯವಾಗುತ್ತದೆ. ನಾವು ಆ ಆಕಾಶದಲ್ಲಿ ಆ ಪ್ರಜ್ವಲಿಸಿದಂಥ ನಕ್ಷತ್ರದ ಹಾಗೆ ನಮ್ಮ ಜೀವಿತವನ್ನು ನಡೆಸಿಕೊಂಡು ಹೋಗುವಾಗ ನಾವು, ನಮ್ಮ ಕುಟುಂಬ, ನಮ್ಮ ಮಕ್ಕಳು ಎಂದಿಗೂ ಮುರಿದು ಹೋಗಲಿಕ್ಕೆ ಸಾಧ್ಯವಿಲ್ಲ. ಆ ಜೋಯಿಸರನ್ನು ನಡೆಸಿದ ನಕ್ಷತ್ರದಂತೆ ನಮ್ಮ ಜೀವಿತದ ಮೂಲಕವಾಗಿ ಅನೇಕರನ್ನು ಕ್ರಿಸ್ತನ ಕಡೆಗೆ ನಡೆಸುವ ನಕ್ಷತ್ರಗಳಾಗಿ ನಾವು ಜೀವಿಸೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗ್ಲಿಪ್ಪ. ಅಂದು ನೀವು ಈ ಭೂಲೋಕದಲ್ಲಿ ಜನಿಸಿರುವಾಗ ಸ್ವಾಮಿ, ನಿಮ್ಮನ್ನು ಸೂಚಿಸುವುದಕ್ಕಾಗಿ ನಕ್ಷತ್ರವನ್ನು ಕಂಡ ಆ ಮೂಡಣ ದೇಶದ ಜೋಯಿಸರು ನಿನ್ನನ್ನು ಹುಡುಕುತ್ತಾ ಬಂದು ಆ ನಕ್ಷತ್ರವನ್ನು ಕಂಡ ಕ್ಷಣ ಅತ್ಯಂತ ಸಂತೋಷಪಟ್ಟರು ಸ್ವಾಮಿ. ಹೌದು ಕರ್ತನೆ, ಇಂದು ನಾವು ಕೂಡ ಎಲ್ಲರೂ ಸಂತೋಷ ಪಡುತ್ತೇವೆ ಸ್ವಾಮಿ. ನೀನು ನಮ್ಮ ಹೃದಯದಲ್ಲಿ ಜನಿಸುವಾತನಾಗಿದ್ದಿ ಕರ್ತನೆ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ನಾವು ನಿಜವಾದ ಕ್ರಿಸ್ತಿಯ ಮಾದರಿಯ ಜೀವಿತವನ್ನು ಜೀವಿಸಲಿಕ್ಕಾಗುವಂತೆ ನಮ್ಮಲ್ಲಿ ನಕ್ಷತ್ರವನ್ನು ಕಂಡು ಅನೇಕರು ನಿನ್ನ ಕಡೆಗೆ ತಿರುಗಲಿಕ್ಕೆ, ಬೆಳಕಿನ ಕಡೆಗೆ ತಿರುಗಲಿಕ್ಕಾಗುವಂತೆ ಸಹಾಯವನ್ನು ಅನುಗ್ರಹಿಸಿ ನಡೆಸಬೇಕಾಗಿ ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ದೇವ, ನಾವೆಲ್ಲರೂ ನಿಜವಾದ ರೀತಿಯಲ್ಲಿ ಅರ್ಥಗರ್ಭಿತವಾದ ಕ್ರಿಸ್ಮಸ್ಸನ್ನು ಆಚರಿಸಲಿಕ್ಕಾಗುವಂತೆ ಸಹಾಯ ಮಾಡಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.